ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸೋಕೆ ಸೆಪ್ಟೆಂಬರ್ ಹದಿನೈದರವರೆಗೆ ಅವಧಿಯನ್ನು ವಿಸ್ತರಿಸಲಾಗಿದೆ. ಹಿಂದಿನ ಹಣಕಾಸು ವರ್ಷದ ನಿಮ್ಮ ಆದಾಯ ತೆರಿಗೆ ರಿಟರ್ನ್ ಅನ್ನು ಸಲ್ಲಿಸೋಕೆ ಈಗ ಸಾಕಷ್ಟು ಸಮಯವಿದೆ. ಈ ಸಮಯಾವಕಾಶ ಸಾಕಷ್ಟು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ನೆರವಾಗಬಹುದು. ಆದಾಯ ತೆರಿಗೆ ರಿಟರ್ನ್ಸ್ ಸಲ್ಲಿಕೆಯಲ್ಲಿನ ಈಗಿನ ಬದಲಾವಣೆಗಳು ಯಾವ್ಯಾವು, ಈ ಬದಲಾವಣೆಗಳು ಹೇಗೆ ಪರಿಣಾಮ ಬೀರುತ್ತೆ, ಸೆಪ್ಟೆಂಬರ್ ಹದಿನೈದರವರೆಗೆ ನೀಡಲಾದ ವಿನಾಯಿತಿಯನ್ನ ಹೇಗೆ ಬಳಸ್ಕೊಳ್ಬಹುದು? ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಕೆಗೆ ದಿನಾಂಕವನ್ನ ಜುಲೈ ಮೂವತ್ತೊಂದರಿಂದ ಸೆಪ್ಟೆಂಬರ್ ಹದಿನೈದರವರೆಗೆ ವಿಸ್ತರಿಸಲಾಗಿದೆ. ಆದಾಯ ತೆರಿಗೆ ಇಲಾಖೆ ಮೇ ಇಪ್ಪತ್ತೇಳರಂದು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದೆ. ಐಟಿಆರ್ ಫೈಲಿಂಗ್ ಪ್ರಕ್ರಿಯೆ ಜೂನ್ ಮೊದಲ ವಾರದಲ್ಲಿ ಪ್ರಾರಂಭ ಆಗಬಹುದು. ಆದಾಯ ತೆರಿಗೆ ಇಲಾಖೆ ಸೆಪ್ಟೆಂಬರ್ ಹದಿನೈದರವರೆಗೆ ಸಮಯ ವಿಸ್ತರಿಸಿದ್ದು ಯಾಕೆ? ಮೊದಲಾದ್ರೆ ಈ ಪ್ರಕ್ರಿಯೆ ಸಾಮಾನ್ಯವಾಗಿ ಏಪ್ರಿಲ್ ಒಂದರಿಂದ ಪ್ರಾರಂಭ ಆಗ್ತಾ ಇತ್ತು. ಈಗದು ಜೂನ್ ಮೊದಲ ವಾರದಲ್ಲಿ ಪ್ರಾರಂಭವಾಗ್ತಿದೆ. ಅಂದ್ರೆ ಈ ಪ್ರಕ್ರಿಯೆಯಲ್ಲಿ ವಿಳಂಬ ಆಗಿದೆ, ಅದಕ್ಕಾಗಿಯೇ ದಿನಾಂಕ ವಿಸ್ತರಿಸಲಾಗಿದೆ. ವಿಳಂಬಕ್ಕೆ ಕಾರಣ ಐಟಿಆರ್ ಫಾರ್ಮ್ಗೆ ಅಗತ್ಯವಿರುವ ಆನ್ಲೈನ್ ಪರಿಕರಗಳು ಲಭ್ಯ ಇಲ್ಲದೆ ಇರೋದು. ನೀವು ಉದ್ಯೋಗದಲ್ಲಿದ್ರೆ ನಿಮ್ಮ ಕಂಪನಿ ನಿಮಗೆ ಒಂದು ಫಾರ್ಮ್ ನೀಡುತ್ತೆ, ಅದನ್ನ ಫಾರ್ಮ್ ಸಿಕ್ಸ್ಟೀನ್ ಅಂತ ಕರೆಯಲಾಗುತ್ತೆ. ಅದರ ಜೊತೆಗೆ ಆದಾಯ ತೆರಿಗೆ ರಿಟರ್ನ್ಗಳಿಗಾಗಿ ಒಂದು ಫಾರ್ಮ್ ಕೂಡ ಇದೆ. ಅದರ ಆನ್ಲೈನ್ ಪರಿಕರಗಳು ಇನ್ನೂ ಸಿದ್ಧವಾಗಿರಲಿಲ್ಲ. ಇದರ ಬಗ್ಗೆ ಅನೇಕ ದೂರುಗಳು ಕೂಡ ಇದೆ. ಅನೇಕ ಸಂದರ್ಭಗಳಲ್ಲಿ ವಾರ್ಷಿಕ ಮಾಹಿತಿ ಹೇಳಿಕೆ ಅಂದ್ರೆ ಎಐಎಸ್ ಕೂಡ ಸರಿಯಾಗಿ ಲಭ್ಯ ಇರೋದಿಲ್ಲ ಅಂತ ಚಾರ್ಟರ್ಡ್ ಅಕೌಂಟೆಂಟ್ಗಳು ಹೇಳ್ತಾರೆ. ಅದಕ್ಕಾಗಿಯೇ ಈ ವಿಸ್ತರಣೆ ವೃತ್ತಿಪರರು ಮತ್ತು ತೆರಿಗೆ ಪಾವತಿದಾರರಿಗೆ ಪರಿಹಾರವಾಗಿದೆ. ಎರಡನೇದಾಗಿ, ಐಟಿಆರ್ ಸಲ್ಲಿಸುವ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಆಗತ್ತೆ? ಈ ಪ್ರಕ್ರಿಯೆ ಜೂನ್ ಮೊದಲ ವಾರದಲ್ಲಿ ಪ್ರಾರಂಭ ಆಗತ್ತೆ ಮತ್ತು ಅದರ ನಂತರ ಸೆಪ್ಟೆಂಬರ್ ಹದಿನೈದರವರೆಗೆ ಸಮಯ ಇರುತ್ತೆ. ಮೂರನೇದಾಗಿ, ಇ ಫೈಲಿಂಗ್ ಉಪಯುಕ್ತತೆಗಳು ಯಾವ್ಯಾವು ಮತ್ತು ಅದು ಯಾಕೆ ಬಹಳ ಮುಖ್ಯ? ಇ ಫೈಲಿಂಗ್ ಅನ್ನೋದು ಆದಾಯ ತೆರಿಗೆ ಇಲಾಖೆ ತೆರಿಗೆದಾರರಿಗೆ ತಮ್ಮ ರಿಟರ್ನ್ ಸಲ್ಲಿಸೋಕೆ ಒದಗಿಸುವ ಸಾಫ್ಟ್ವೇರ್ ಸಾಧನ. ಸಂಬಳ ಪಡೆಯುವ ಜನರಂತಹ ವೈಯಕ್ತಿಕ ತೆರಿಗೆ ಪಾವತಿದಾರರು ಇದನ್ನ ಬಳಸಬಹುದು. ಇದು ಸಂಬಳ, ಬಡ್ಡಿ, ಆದಾಯ, ಟಿಡಿಎಸ್ ಇತ್ಯಾದಿಗಳಂತಹ ಡೇಟಾವನ್ನ ಹೊಂದಿದೆ. ಅಲ್ಲಿ ಡೇಟಾವನ್ನ ಆನ್ಲೈನ್ನಲ್ಲಿ ಭರ್ತಿ ಮಾಡಿ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ನಾಲ್ಕನೇದಾಗಿ, ಈ ವಿಳಂಬ ತೆರಿಗೆ ಪಾವತಿದಾರರ ಮೇಲೆ ಏನ್ ಪರಿಣಾಮ ಬೀರುತ್ತೆ? ಇದು ಯಾವುದೇ ಪರಿಣಾಮ ಬೀರೋದಿಲ್ಲ. ಆರಂಭಿಕ ಮರುಪಾವತಿ ನಿರೀಕ್ಷೆ ಮಾಡ್ತಿದ್ದವರು ಸ್ವಲ್ಪ ಕಾಯ್ಬೇಕಾಗ್ಬೋದು. ಆದ್ರೆ ಲಾಭ ಅಂದ್ರೆ ಐಟಿಆರ್ ಅನ್ನ ತುಂಬಾ ಆರಾಮಾಗಿ ಸಲ್ಲಿಸಬಹುದು. ಎರಡು ತಿಂಗಳವರೆಗೆ ಸಮಯ ಇದ್ದು ಯಾವುದೇ ಆತುರ ಇರೋದಿಲ್ಲ. ಆದ್ರಿಂದ ಇದು ಬಹಳ ದೊಡ್ಡ ಪ್ರಯೋಜನ ಆಗಿದೆ. ಐದನೇದಾಗಿ, ರಿಟರ್ನ್ಸ್ ನಿಗದಿತ ಸಮಯಕ್ಕೆ ಸಲ್ಲಿಸದೇ ಇದ್ರೆ ಏನಾಗತ್ತೆ? ನಮ್ಗೆ ಆದಾಯ ತೆರಿಗೆ ಪಾವತಿ ಮಾಡೋದಕ್ಕೆ ಸಾಕಷ್ಟು ಸಂಬಳ ಇಲ್ಲದೆ ಇದ್ದಾಗಲೂ ಚಾರ್ಟರ್ಡ್ ಅಕೌಂಟೆಂಟ್ ನಿಮ್ಮ ರಿಟರ್ನ್ ಅನ್ನ ಸಲ್ಲಿಸಬೇಕು ಅಂತ ಹೇಳ್ತಾರೆ. ಐಟಿಆರ್ನ ಟ್ರ್ಯಾಕ್ ರೆಕಾರ್ಡ್ ಹೊಂದಿರೋದು ಬಹಳ ಮುಖ್ಯ. ಆದ್ರಿಂದ ಈ ಸೆಪ್ಟೆಂಬರ್ ಹದಿನೈದರ ಒಳಗೆ ರಿಟರ್ನ್ ಸಲ್ಲಿಸದೇ ಇದ್ರೆ ಒಂದು ಲಕ್ಷಕ್ಕಿಂತ ಕಡಿಮೆ ಆದಾಯವಿರುವ ಜನರಿಗೆ ಒಂದ್ ಸಾವಿರ ರೂಪಾಯಿ ಮತ್ತು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಇರುವ ಜನರಿಗೆ ಐದ್ ಸಾವಿರ ರೂಪಾಯಿ ದಂಡ ವಿಧಿಸಲಾಗುತ್ತೆ ಮತ್ತು ಸೆಕ್ಷನ್ ಇನ್ನೂರ ಮೂವತ್ನಾಲ್ಕು ಎ ಅಡಿಯಲ್ಲಿ ಬಾಕಿ ತೆರಿಗೆಯ ಮೇಲೆ ಶೇಕಡ ಒಂದರಷ್ಟು ಮಾಸಿಕ ಬಡ್ಡಿಯನ್ನು ವಿಧಿಸಲಾಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.